ಆತ್ಮೀಯ ವಿದ್ಯಾರ್ಥಿಗಳಿಗೆ AB Maths YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು 7ನೇ ತರಗತಿಯ ಗಣಿತದ 11ನೇ ಅಧ್ಯಾಯದ ಘಾತಗಳು ಮತ್ತು ಘಾತಾಂಕಗಳ ಮುಂದುವರೆದ ಅಭ್ಯಾಸವನ್ನು ನೋಡೋಣ. ನಾವು ಹಿಂದಿನ ವಿಡಿಯೋದಲ್ಲಿ ಅಭ್ಯಾಸ 11.2ರ ಪ್ರಶ್ನೆ ಸಂಖ್ಯೆ 1 ಮತ್ತು 2ಗಳನ್ನು ನೋಡಿದ್ದೀವಿ. ಇವತ್ತು ಪ್ರಶ್ನೆ ಸಂಖ್ಯೆ 3ನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 3 ಏನು ಹೇಳ್ತೈತಿ ಅಂದ್ರೆ, ಸರಿ ಅಥವಾ ತಪ್ಪು ತಿಳಿಸಿ ಮತ್ತು ನಿಮ್ಮ ಉತ್ತರಗಳನ್ನು ಸಮರ್ಥಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸಮಸ್ಯೆಗಳು ಸರಿ ಇದಾವ ಅಥವಾ ತಪ್ಪಿದಾವ ಅಂತಕ್ಕಂಥದ್ದನ್ನು ನೋಡಿ, ಅದು ಯಾಕೆ ಸರಿ ಮತ್ತು ಯಾಕೆ ತಪ್ಪು ಅಂತಕ್ಕಂಥದ್ದನ್ನು ನಾವು ಏನು ಮಾಡಬೇಕು, ಸಮರ್ಥಿಸಬೇಕು. ಪ್ರಶ್ನೆ ಸಂಖ್ಯೆ 3ರಲ್ಲಿ ಫಸ್ಟ್ ನೋಡ್ರಿ, 10 ಇಂಟು 10ರ ಘಾತ 11 ಈಜ್ವಲ್ ಟು 100ರ ಘಾತ 11ಕ್ಕೆ ಸಮ ಅಂತ ಹೇಳಿದ್ದಾರೆ. ಯಾವುದು? 10 ಇಂಟು 10ರ ಘಾತ 11 100ರ ಘಾತ 11ಕ್ಕೆ ಸಮ ಅಂತ ಹೇಳಿದ್ದಾರೆ. ಸೊ ಇಲ್ಲೇನಾಗತ್ತಂದ್ರೆ, ಇದು 10ರ ಘಾತ 1, ಇದು 10ರ ಘಾತ 11. ಇದನ್ನು ನಾವು 10ರ ಘಾತ 1 ಪ್ಲಸ್ 11 ಅಂತ ಬರಿತೀವಿ. ಇದೇನಾಗುತ್ತಂದ್ರೆ 10ರ ಘಾತ 12 ಅಂತ ಆಗುತ್ತೆ. ನೆಕ್ಸ್ಟ್ ಈ 100ರ ಘಾತ 11ನ್ನು ನಾವು ಯಾವ ರೀತಿ ಬರಿತೀವಿ ಅಂತಂದ್ರೆ, 100ರ ಘಾತ 11ನ್ನು 10ರ ಘಾತ 2 ಘಾತ 11 ಅಂತ ಬರಿತೀವಿ. 11 ಎರಡಲೇ 22, 10ರ ಘಾತ 22 ಆಯಿತು. ಇದೇನಾಗಂಗಿಲ್ಲ, 10ರ ಘಾತ 12 ಮತ್ತು 10ರ ಘಾತ 22 ಅಲ್ಲಿ ಸಮ ಆಗಂಗಿಲ್ಲ. ಅದಕ್ಕೋಸ್ಕರ ಇದೇನಾಯಿತು, ತಪ್ಪು ಅಂತ ಬರಿಬೋದು. ನೆಕ್ಸ್ಟ್ ಇದೇ ರೀತಿಯಾಗಿ ಎರಡನೇದು ನೋಡ್ರಿ, 2ರ ಘಾತ 3 is greater than 5ರ ಘಾತ 2 ಅಂತ ಹೇಳಿದಾರೆ. ಏನಪ್ಪ ಅಂತಂದ್ರೆ 2ರ ಘಾತ 3 5ರ ಘಾತ 2ಕ್ಕಿಂತ ದೊಡ್ಡದೈತಿ ಅಂತ ಹೇಳ್ತಾರೆ. ಸೊ 2ರ ಘಾತ 3ರ ಬೆಲೆ ಏನಾಗುತ್ತೆ ನೋಡ್ರಿ, 2 ಇಂಟು 2 ಇಂಟು 2, 2 ಎರಡಲೇ 4, 4 ಎರಡಲೇ 8 ಆಯಿತು. ಇನ್ನು 5ರ ಘಾತ 2 ಅಂತಂದ್ರೆ 5 ಇಂಟು 5, 5 ಐದಲೇ 25. ಹಂಗಿದ್ರೆ ಇಲ್ಲೇನಾಯಿತು, 2ರ ಘಾತ 3ಕ್ಕಿಂತ 5ರ ಘಾತ 2 ದೊಡ್ಡದಾಯಿತು. ಆದ್ದರಿಂದ ಇದು ತಪ್ಪು. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ, ಪ್ರಶ್ನೆ ಸಂಖ್ಯೆ 3, 2ರ ಘಾತ 3 ಇಂಟು 3ರ ಘಾತ 2 6ರ ಘಾತ 5ಕ್ಕೆ ಸಮ ಅಂತ ಹೇಳ್ತಾರೆ. ಇಲ್ಲಿ ನೋಡ್ರಿ, ಇದೇನಾಗಂಗಿಲ್ಲ ಅಂತಂದ್ರೆ ಸಮ ಆಗಂಗಿಲ್ಲ. ಯಾವುದಕ್ಕೆ?
ತಪ್ಪು, ಇದು ತಪ್ಪಾಗಿರ್ತತಿ. ಯಾಕಂತಂದ್ರೆ ಇಲ್ಲಿ 2ರ ಘಾತ 3ರ ಬೆಲೆ ಎಷ್ಟಾಗಿತ್ತು? 8 ಆಗುತ್ತೆ. 3ರ ಘಾತ 2ರ ಬೆಲೆ 9 ಆಗುತ್ತೆ. ಸೊ ಇದಕ್ಕೆ ಇದಕ್ಕೆ ಏನಾಗಂಗಿಲ್ಲ ಅಂತಂದ್ರೆ ಸರಿ ಹೊಂದಂಗಿಲ್ಲ, ಅಂತಂದ್ರೆ ಸಮ ಆಗಂಗಿಲ್ಲ ಎರಡು. ಅದಕ್ಕೋಸ್ಕರ ಇದು ತಪ್ಪಾಯಿತು. ನೆಕ್ಸ್ಟ್ ಫೋರ್ತ್ ಒನ್ ನೋಡ್ರಿ, 3ರ ಘಾತ 0 ಇದು ಯಾವುದಕ್ಕೆ ಸಮ ಅಂತ ಹೇಳ್ತಾರೆ ಅಂದ್ರೆ 1000 ಘಾತ 0ಗೆ ಸಮ ಅಂತ ಹೇಳ್ತಾರೆ. ಅಂದ್ರೆ it means ಯಾವುದೇ ಒಂದು ಸಂಖ್ಯೆ ತಗೋರಿ ನೀವು, ಎಷ್ಟೇ ದೊಡ್ಡ ಸಂಖ್ಯೆಯನ್ನು ತಗೋರಿ, ಅದರ ಘಾತ ಏನೋ 0 ಇತ್ತಂದ್ರೆ ಅದ್ರ ಬೆಲೆ ಯಾವಾಗಲೂ ಏನಾಗಿರ್ತೈತಿ? 1 ಆಗಿರ್ತೈತಿ. ಸೊ 1 = 1, ಇದು ಇದಕ್ಕೆ ಸಮ ಆಗೈತಿ. ಅದಕ್ಕೋಸ್ಕರ ಇದೇನಾಗೈತಿ? ಸರಿ ಅಂತ ಆಗೈತಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 4 ನೋಡ್ರಿ. ಮುಂದಿನವುಗಳನ್ನು ಅವಿಭಾಜ್ಯ ಅಪವರ್ತನ ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ಏನು ಹೇಳಿದಾರೆ? ಮುಂದಿನವುಗಳನ್ನು ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ರಿ ಅಂತ ಹೇಳಿದಾರೆ. ಒಂದೊಂದಾಗಿ ನೋಡ್ಕೊಂತ ಹೋಗೋಣ. 4ರಲ್ಲಿ 1 ನೋಡ್ರಿ. 4ರಲ್ಲಿ 1 108, 108 ಇಂಟು 192 ಅಂತೈತಿ. ಇದನ್ನು ಅವಿಭಾಜ್ಯ ಅಪವರ್ತನಗಳಾಗಿ ಯಾವ ರೀತಿ ಅಪವರ್ತಿಸೋದು ನೋಡ್ರಿ. ಮೊದಲಿಗೆ ಎರಡರಲ್ಲಿ ಹೋಗ್ರಿ, 2 ಐದಲೇ 10, 2 2 ನಾಲ್ಕಲೆ 8, ನೆಕ್ಸ್ಟ್ 2 ಎರಡಲೇ 4, 1 ಉಳೀತು, 2 ಏಳೇ 14, ನೆಕ್ಸ್ಟ್ ಮೂರಲೇ ಮೂರೊಂಬತ್ತಲೇ, ನೆಕ್ಸ್ಟ್ ಮೂರು ಮೂರಲೇ ಮೂರು ಒಂದಲೇ. ನೆಕ್ಸ್ಟ್ 92ನ್ನು ನೋಡಿದಾಗ 2 ಒಂಬತ್ತಲೇ 18, 1 ಉಳಿತು 12 ಆಯಿತು, 2 ಆರಲೇ 12, 2 ನಾಲ್ಕಲೇ 8, 16 ಆಯಿತು, 2 ಎಂಟ್ಲೆ 16, 2 ಎರಡಲೇ 4, 2 ನಾಲ್ಕಲೇ 8, 2 ಒಂದಲೇ 2 ಎರಡಲೇ, ನೆಕ್ಸ್ಟ್ 2 ಆರಲೇ 12, 2 ಮೂರಲೇ ಅಗೇನ್ 3 ಒಂದಲೇ. ಎರಡುಗಳು ಎಷ್ಟು ಬಂದು? 1 2 3 4 5 6 7 8. 2ರ ಘಾತ 8 ಇಂಟು ಮೂರುಗಳು ಎಷ್ಟು ಬಂದವು? 3 1 2 3 4, 3ರ ಘಾತ 4. ಈ ಥರ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಎರಡನೇದು ನೋಡ್ರಿ, 270 ಅಂತದ. 270ನ್ನು ಯಾವ ರೀತಿಯಾಗಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ತ್ರಿ? ಎರಡರಲ್ಲಿ ಹೋಗ್ರಿ, 2 ಒಂದಲೇ 2 3 2 2 ಮೂರಲೆ 6, 1 ಉಳಿತು 10 ಆಯಿತು, 2 ಐದ್ಲಿ. ನೆಕ್ಸ್ಟ್ ಇದು ಮೂರಲೆ ಹೋಗುತ್ತೆ ನೋಡ್ರಿ, 4 1 5 9. ಸೊ ಮೂರಲೆ ಹೋಗುತ್ತಾ, 3 ನಾಲ್ಕಲೆ 12, 1 ಉಳಿತು 15 ಆಯಿತು, 3 ಐದ್ಲೆ, 3 ಒಂದ್ಲೆ 3 ಐದ್ಲೆ. ನೆಕ್ಸ್ಟ್ 3 ಐದ್ಲೆ 15, 5 ಒಂದ್ಲೆ. ಎಷ್ಟಾಯ್ತಿದು? 2 ಇಂಟು 3ರ ಘಾತ 3 ಇಂಟು 5 ಅಂತ ಆನ್ಸರ್ ಆಯಿತು. ಆನ್ಸರ್ ಇದು. ನೆಕ್ಸ್ಟ್ ನೋಡ್ರಿ, ಇದು 270ನ ಯಾವ ರೀತಿ ಅಪಹರಿಸ್ತೀರಿ ಅಂದ್ರೆ 2 ಒಂದ್ಲೆ 2, 2 ಮೂರಲೆ 6, 1 ಉಳಿತು, 2 ಐದ್ಲೆ 10. ನೆಕ್ಸ್ಟ್ 3 ನಾಲ್ಕಲೆ 12, ಎಷ್ಟು ಉಳಿತು? 1 ಉಳಿತು, 15 ಆಯಿತು, 3 ಐದ್ಲೆ 15. ನೆಕ್ಸ್ಟ್ 3 ಒಂದ್ಲೆ 3, 1 ಉಳಿತು, 15 ಆಯಿತು, 3 ಐದ್ಲೆ 15. ನೆಕ್ಸ್ಟ್ 3 ಐದ್ಲೆ 15, 5 ಒಂದ್ಲೆ 5. ನೆಕ್ಸ್ಟ್ ಎಷ್ಟು ಉಳಿತು? 2 2 1 ಐತಿ. ಸೊ 2 ಮೂರುಗಳು 3 ಅದಾವು, 3ರ ಘಾತ 3, 5 1 ಐತಿ, ಸೊ 5. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 3 ನೋಡ್ರಿ. 729, 729 ಇಂಟು 64 ಅಂತ ಐತಿ ನೋಡ್ರಿ. ಒಂದೊಂದಾಗೆ 729 ಯಾವುದರಿಂದ ಹೋಗುತ್ತೆ ನೋಡ್ರಿ, 3ರಿಂದ ಹೋಗುತ್ತಾ. ಸೊ 3 ಎರಡ್ಲೆ 6, 1 ಉಳಿತು, 12 ಆಯಿತು, 3 ನಾಲ್ಕು 12, 3 ಮೂರಲೆ. ನೆಕ್ಸ್ಟ್ ಇದು ಕೂಡ ಮೂರಲೆ ಹೋಗುತ್ತಾ, 3 ಎಂಟ್ಲೆ 24, 3 ಒಂದ್ಲೆ. ನೆಕ್ಸ್ಟ್ 3 ಎರಡ್ಲೆ 6, 3 ಏಳೆ 21. ನೆಕ್ಸ್ಟ್ 3 ಒಂಬತ್ತಲೆ 27. ನೆಕ್ಸ್ಟ್ 3 ಮೂರಲೆ 3 ಒಂದ್ಲೆ. ನೆಕ್ಸ್ಟ್ 64ನ್ನು ನೋಡಿದಾಗ 2 ಮೂರಲೆ 6, 2 ಎರಡ್ಲೆ 2 ಒಂದ್ಲೆ, 2 ಆರ್ಲೆ 2 ಎಂಟ್ಲೆ 16, 2 ನಾಲ್ಕಲೆ 8, 2 ಎರಡ್ಲೆ 4, 2 ಒಂದ್ಲೆ 2. 2ರ ಘಾತ 1 2 3 4 5 6, 2ರ ಘಾತ 6 ಇಂಟು 1 2 3 4 5 6, 3ರ ಘಾತ 6 ಅಂತ ಆಗತ್ತೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ರಿ. ನೆಕ್ಸ್ಟ್ ಪ್ರಶ್ನೆ ಪ್ರಶ್ನೆ ಸಂಖ್ಯೆ 4, 768. 768ನ್ನು ಯಾವ ರೀತಿ 768 2 2 ಮೂರಲೆ 6, 1 ಉಳಿತು 16 ಆಯಿತು, 2 ಎಂಟ್ಲೆ 16, 2 ನಾಲ್ಕಲೆ. ನೆಕ್ಸ್ಟ್ 2 ಒಂದಲೇ 2, 1 ಉಳಿತು 18 ಆಯಿತು, 2 ಒಂಬತ್ತಲೆ 2 ಎರಡಲೆ. ನೆಕ್ಸ್ಟ್ 2 ಒಂಬತ್ತಲೆ 18, 1 ಉಳಿತು 2 ಆರಲೆ, 2 ನಾಲ್ಕಲೆ 8, 2 ಎಂಟ್ಲೆ 16. ನೆಕ್ಸ್ಟ್ 2 ಎರಡಲೆ 4, 2 ನಾಲ್ಕಲೆ 8. ಸೊ 2 ಒಂದಲೇ 2, ಎರಡಲೆ 4, 2 ಆರಲೆ 2, ಮೂರಲೆ 3, ಒಂದಲೆ. ಎರಡರ ಘಾತ 1 2 3 4 5 6 7 8, ಎರಡರ ಘಾತ 8 ಇಂಟು ಮೂರರ ಘಾತ 1. ಈ ರೀತಿಯಾಗಿ ನಾವು ಅಪವರ್ತಿಸ್ತೀವಿ. ನೆಕ್ಸ್ಟ್ ಸಂಕ್ಷೇಪಿಸಿ ಪ್ರಶ್ನೆ ಸಂಖ್ಯೆ 5. ಪ್ರಶ್ನೆ ಸಂಖ್ಯೆ ಏನೈತೆ ಅಂದ್ರೆ ಇವುಗಳನ್ನು ಸಂಕ್ಷೇಪಿಸಿ ಅಂತೈತಿ. ಇವುಗಳನ್ನು ಸಂಕ್ಷೇಪಿಸಿ ಅಂತೈತಿ. ಯಾವ ರೀತಿ ಸಂಕ್ಷೇಪಿಸೋದನ್ನು ನೋಡಿ. ಸಂಕ್ಷೇಪಿಸಿ ಅಂದ್ರೆ ಸುಲಭೀಕರಿಸಿ ಅಂತ ಬರುತ್ತೆ. ಪ್ರಶ್ನೆ ಸಂಖ್ಯೆ 5, ಅದರಲ್ಲಿ ಒಂದು ನೋಡ್ರಿ, ಎರಡರ ಘಾತ 5 ಹೋಲ್ ಘಾತ 2 ಇಂಟು ಏಳರ ಘಾತ 3 ಡಿವೈಡೆಡ್ ಬೈ ಎಂಟರ ಘಾತ 3 ಇಂಟು 7 ಅಂತ ಬರುತ್ತೆ. ಸೊ ನಾವು ಇದನ್ನು ಏನು ಮಾಡ್ತೀವಿ ಅಂತಂದ್ರೆ 5 ಇಂಟು 2 ಅಂತಂದ್ರೆ ಎರಡರ ಘಾತ 10 ಇಂಟು ಏಳರ ಘಾತ 3 ಡಿವೈಡೆಡ್ ಬೈ ಇದನ್ನೇನು ಬರಿತೀವಿ ಅಂತಂದ್ರೆ ಎರಡರ ಘಾತ 3 ಹೋಲ್ ಘಾತ 3 ಅಂತ ಬರಿತೀವಿ. ಯಾಕಂತಂದ್ರೆ ಎರಡರ ಘಾತ 3 ಅಂತಂದ್ರೆ 8 ಇಂಟು ಏಳರ ಘಾತ ಏನೂ ಇಲ್ಲ ಅಂದ್ರೆ ಒಂದಿರುತ್ತೆ. ಸೊ ಎರಡರ ಘಾತ 10 ಮೈನಸ್ ಎರಡರ ಘಾತ 9, ಮೂರು ಮೂರಲೆ 9. ಸೊ ಇಂಟು ಏಳರ ಘಾತ 3 ಇಂಟು ಮೈನಸ್ 1 ಮಾಡಿದಾಗ ಎರಡರ ಘಾತ 1 ಇಂಟು ಏಳರ ಘಾತ 2. ಏಳರ ಘಾತ 2 ಅಂತಂದ್ರೆ ಇದನ್ನು 2 ಇಂಟು 49 ಅಂತಲೂ ಮಾಡ್ಬೋದು. ಸೊ ಎಷ್ಟಾಗುತ್ತೆ ಆನ್ಸರ? 98 ಅಂತ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2 ನೋಡ್ರಿ, 25 ಇಂಟು ಐದರ ಘಾತ 2 ಇಂಟು ಟಿಯ ಘಾತ 8 ಡಿವೈಡೆಡ್ ಬೈ ಹತ್ತರ ಘಾತ 3 ಇಂಟು ಟಿಯ ಘಾತ 4 ಅಂತ ಐತಿ. ಇದನ್ನು ಯಾವ ರೀತಿ ಸಂಕ್ಷೇಪಿಸೋದು? 25ನ್ನು ಐದರ ಘಾತ 2 ಅಂತ ಬರಿತೀವಿ. ಸೊ ಐದರ ಘಾತ 2 ಇಂಟು ಐದರ ಘಾತ 2 ಇಂಟು ಟಿಯ ಘಾತ 8 ಡಿವೈಡೆಡ್ ಬೈ 2. ಇದನ್ನು 10ನ್ನು ಯಾವ ರೀತಿ ಬರಿತೀವಿ ಅಂದ್ರೆ 2 ಇಂಟು 5, ಎರಡರ ಘಾತ 3, ಐದರ ಘಾತ 3 ಇಂಟು ಟಿಯ ಘಾತ 4 ಅಂತ ಬರಿತೀವಿ. ಈಗೇನು ಮಾಡ್ತೀರಿ? ಇದು ಐದರ ಘಾತ 2 ಪ್ಲಸ್ 2 ಅಂತಂದ್ರೆ ಐದರ ಘಾತ 4 ಮೈನಸ್ ಐದರ ಘಾತ 3, ನೆಕ್ಸ್ಟ್ ಟಿ ಐತಿ, ಇಂಟು ಟಿಯ ಘಾತ 8 ಮೈನಸ್ 4 ಈ ಡಿವೈಡೆಡ್ ಬೈ ಎರಡರ ಘಾತ 3ನ್ನು ಹಂಗೆ ಇಡ್ರಿ. ನೆಕ್ಸ್ಟ್ ಐದರ ಘಾತ 4 ಮೈನಸ್ 1 ಅಂದ್ರೆ ಐದರ ಘಾತ 1, ಟಿಯ ಘಾತ 4 ಅಂತಂದ್ರೆ 8 ಮೈನಸ್ 4 ಅಂದ್ರೆ ಟಿಯ ಘಾತ 4 ಡಿವೈಡೆಡ್ ಬೈ ಎರಡರ ಘಾತ 3 ಅಂತಂದ್ರೆ 8. ಈ ರೀತಿಯಾಗಿ ಬರೀತೀರಿ. ನೆಕ್ಸ್ಟು ಕೊನೆಯ ಪ್ರಶ್ನೆ, ಮೂರನೇ ಪ್ರಶ್ನೆ, ಮೂರರ ಘಾತ 5 ಇಂಟು ಹತ್ತರ ಘಾತ 5 ಇಂಟು 25 ಡಿವೈಡೆಡ್ ಬೈ ಐದರ ಘಾತ 7 ಇಂಟು ಆರರ ಘಾತ 5 ಅಂತೈತಿ. ಇದನ್ನು ನಾವು ಯಾವ ರೀತಿ ಸಂಕ್ಷೇಪಿಸ್ತೀವಿ ಅಂದ್ರೆ ಮೂರರ ಘಾತ 5 ಇಂಟು 10ನ್ನು ಯಾವ ರೀತಿ ಬರಿತೀವಿ ಅಂತಂದ್ರೆ 2 ಇಂಟು 5 ರ ಘಾತ 5 ಅಂತ ಬರೀರಿ, ಮತ್ತು 25ನ್ನು ಐದರ ಘಾತ 2 ಅಂತ ಬರೀರಿ, ಡಿವೈಡೆಡ್ ಬೈ ಐದರ ಘಾತ 7 ಇಂಟು ಇದನ್ನು 6ನ್ನು ಯಾವ ರೀತಿ ಬರಿತೀವಿ ಅಂದ್ರೆ 2 ಇಂಟು 3 ಘಾತ 5 ಅಂತ ಬರಿತೀವಿ. ನೆಕ್ಸ್ಟ್ ಇದು ಏನಾಗುತ್ತೆ? ಮೂರರ ಘಾತ 5 ಇಂಟು ಎರಡರ ಘಾತ 5 ಇಂಟು ಐದರ ಘಾತ 5 ಇಂಟು ಐದರ ಘಾತ 2 ಡಿವೈಡೆಡ್ ಬೈ ಐದರ ಘಾತ 7 ಇಂಟು ಎರಡರ ಘಾತ 5 ಇಂಟು ಮೂರರ ಘಾತ 5 ಅಂತಾಗುತ್ತೆ. ಈ ಮೂರರ ಘಾತ 5 ಈ ಮೂರರ ಘಾತ 5 ಹೋಯಿತು, ಎರಡರ ಘಾತ 5 ಈ ಎರಡರ ಘಾತ 5 ಹೋಯಿತು. ಇಲ್ಲಿ ಐದರ ಘಾತ 5 ಪ್ಲಸ್ 2 ಡಿವೈಡೆಡ್ ಬೈ ಐದರ ಘಾತ 7 ಅಂತಂದ್ರೆ ಇದು ಇದು ಹೋಯಿತು. ಸೊ ಆನ್ಸರ್ ಎಷ್ಟು ಬರುತ್ತಾ? 1 ಅಂತ ಬರುತ್ತಾ. ಇಲ್ಲಿಗೆ 11.2ರ ಅಭ್ಯಾಸ ಕಂಪ್ಲೀಟ್ ಆಗಿರುತ್ತೆ. 11.3ನ್ನು ಮುಂದಿನ ಕ್ಲಾಸಲ್ಲಿ ನೋಡೋಣ. ನಮ್ಮ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿರಿ. ಧನ್ಯವಾದಗಳು.